ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. pahalgam ದಾಳಿಯ ಭೀಕರತೆ ಮರೆಯೋದಕ್ಕಾಗ್ತಿಲ್ಲ. ಕಣ್ಣು ಮುಚ್ಚಿದ್ರು ತೆರೆದ್ರು ಅದೇ ಕಣ್ಣು ಮುಂದೆ ಬರ್ತಿದೆ. ದೇಶ ನಿವಾಸಿಗಳಿಗೆ ಎಲ್ರಿಗೂ ಕೂಡ ಆ ಭೀಕರ ದೃಶ್ಯಗಳು ಕಣ್ಣು ಕಟ್ಟದಂತಿವೆ. ಇದಕ್ಕೆ ತಕ್ಕ ಉತ್ತರ ಕೊಡೋದಕ್ಕೆ ಸಮಯ ಬಂದಾಗಿದೆ. ಈಗ modi ಮೀಟಿಂಗ್ ಶುರುವಾಗ್ತಿದೆ. Rajnath Singh ಅವರಿಂದ ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಕೇಂದ್ರ ರಕ್ಷಣಾ ಸಚಿವರಿಂದ ಬಿಗ್ ಅನೌನ್ಸ್ಮೆಂಟ್ ಮೊಳಗಿರೋದು ಏನ್ ಹಾಗಾದ್ರೆ ಆ ಸಂದೇಶ? ಮತ್ತೊಂದು ಕಡೆಗೆ ಇಲ್ಲಿಯವರೇ ಒಬ್ರು ಯಾರೋ ಹೆಲ್ಪ್ ಮಾಡಿದ್ದಾರೆ ಒಂದಷ್ಟು ಜನ ಅನ್ನುವಂಥ ಮಾಹಿತಿ ಸಿಕ್ಕಿತ್ತಲ್ಲ, ಆ ವ್ಯಕ್ತಿಯ ಸಂಪೂರ್ಣ ಮಾಹಿತಿಯನ್ನ ಗುಪ್ತಚರ ಇಲಾಖೆ ಮತ್ತು NIA ಈಗ ಹೊರಗೆಳೆದಿರೋದು ತಕ್ಕ ಶಾಸ್ತಿ ಮಾಡೋದಕ್ಕೆ. ಇಲ್ಲಿನವರೇ ಯಾರು ಹೆಲ್ಪ್ ಮಾಡಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಕೂಡ ಸಿಕ್ಕಿರೋದು. ಹಾಗೆ ಅಸಲಿಗೆ ಈ ದಾಳಿಯ ಹಿಂದಿನ ಉದ್ದೇಶ ಏನು ಅನ್ನೋದು ಬಟಾ ಬಯಲಾಗ್ತಿತ್ತು. ತಕ್ಕ ಶಾಸ್ತಿ ಯಾವ ರೀತಿ ಇರುತ್ತೆ ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ Rajnath Singh ಅವರು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತೀವಿ. ಎಸ್ ವೀಕ್ಷಕರೇ, ಆಘಾತಕಾರಿ ವಿಚಾರ ಅಂದ್ರೆ Kashmir ದ ವ್ಯಕ್ತಿಯೇ ಹೆಲ್ಪ್ ಮಾಡಿದ್ದು. ಎಲ್ಲಿ ದಾಳಿ ಮಾಡಬೇಕು, ಅಲ್ಲಿ ತುಂಬಾ ಸಣ್ಣ ಕಣಿವೆ, ಎತ್ತೆತ್ತರದ ಗಗನಚುಂಬಿ ಪರ್ವತಗಳು, ಅದರ ನಡುವೆ ಕುದುರೆ ನಡಿಗೆಯಲ್ಲಿ ಹೋಗಬೇಕು, ಕುದುರೆ ಮೇಲೆ ಕೂತ್ಕೊಂಡು ಅಂಥ ಜಾಗದಲ್ಲಿ ಎಲ್ಲಿ ಕೂರ್ಬೇಕು, ಎಲ್ಲಿ ನಿಲ್ಬೇಕು ಸ್ಥಳೀಯರಿಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಎಲ್ಲಿಂದ ಪ್ರವಾಸಿಗರು ಹೋಗ್ತಾರೆ, ಅಲ್ಲಿ ಎಷ್ಟೊತ್ತಿರ್ತಾರೆ, ಹೆಂಗೆ ಅಲ್ಲಿ ಅವ್ರ ಸಮಯ ಕಳೀತಾ ಇರ್ತಾರೆ, ಎಲ್ಲ ಮಾಹಿತಿ ಗೊತ್ತಿರುವಂಥ ಆಸಿಫ್ ಶೇಖ್ ಅನ್ನುವಂಥ ವ್ಯಕ್ತಿ ಉಗ್ರರಿಗೆ ಇಂಚಿಂಚು ಮಾಹಿತಿಯನ್ನು ಕೊಟ್ಟಿದೆ. 2 ವಾರಗಳ ರೇಖೆ ಮಾಡಿತ್ತು ಟೀಮು. 2 ವಾರ ಅಲ್ಲಿ ಎಲ್ಲ ಅಡಗಿಕೊಳ್ಬೇಕು, ಹೈಡ್ ಎಲ್ಲಿ, ಮತ್ತೊಂದು ಯಾವ ರೀತಿ ಬಟ್ಟೆ ಧರಿಸಬೇಕು, ಮಿಲಿಟರಿ ನಮ್ಮ ಮಿಲಿಟರಿ ವೇಷ ಹಾಕೊಂಡು ಹೋಗ್ಬೇಕಾ, ಕೆಮೋಫ್ಲೇಜು, ಮತ್ತೊಂದು ಎಲ್ಲ ಪ್ಲಾನ್ ಆಗಿತ್ತು. ಇವರಿಗೆಲ್ಲ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಹೆಲ್ಪ್ ಮಾಡಿದ್ದು, ಈ ದಾಳಿಯ ದೊಡ್ಡ ಬಲವಾಗಿ ನಿಂತಿದ್ದು ಇದೇ ಆಸಿಫ್ ಶೇಖ್ ಅನ್ನೋದು ಗೊತ್ತಾಗ್ತಿದೆ. ಈಗ Kashmir ದ ವ್ಯಕ್ತಿಯೇ ಇಷ್ಟು ದೊಡ್ಡ ಬಲ ತುಂಬಿದ್ದ, ಆತನ ಪತ್ತೆ ಹಚ್ಚಲಾಗಿದೆ. NIA ಮತ್ತು ಗುಪ್ತಚರ ಇಲಾಖೆ ಆತನ ಗುರುತನ್ನ ಪತ್ತೆ ಹಚ್ಚಿದ್ದು, ಆತನನ್ನು ಬಗ್ಗು ಬಡಿಯೋದಕ್ಕೆ ಈಗ ತಯಾರಿ ನಡೀತಿದೆ. ಇಬ್ಬರನ್ನ ಹೊಡೆದು ಹಾಕಿದ್ದಾರೆ. ನುಸುಳೋದಕ್ಕೆ ಪ್ರಯತ್ನ ಪಡ್ತಿದ್ದ ಉಗ್ರರ ತಲೆ ತೆಗೆದಿದ್ದಾರೆ ಬಾರಾಮುಲ್ಲಾ ಬಳಿ. ಬಹುಶಃ ಬೇರೆ ಬೇರೆ ಕಡೆ ಕೃತ್ಯ ನಡೆಸುವಂತಹ ಪ್ಲಾನ್ ಇತ್ತು ಏನೋ. ಈಗಿದೆಲ್ಲ ಬೆಳವಣಿಗೆಗಳು, ಕಾರ್ಯಾಚರಣೆ ಶುರುವಾಗಿದೆ ಅನ್ನೋದಕ್ಕೆ. ಇವತ್ತು 6 ಗಂಟೆಗೆ modi ಮತ್ತು ಹೈ ಲೆವೆಲ್ ಮೀಟಿಂಗ್, ಎಲ್ಲ ಪ್ರಮುಖರ ಮೀಟಿಂಗ್ ನಡೀತಾ ಇದೆ. ಅದು ಬಹಳ ಬಹಳ ಮಹತ್ವದ್ದು. ಇದಕ್ಕೆ ಯಾವ ರೀತಿ ರಿವೆಂಜ್ ಆಗುತ್ತೆ, ಯಾವ ರೀತಿ ತಿರುಗೇಟ್ ಕೊಡುತ್ತೆ ಭಾರತ ಅನ್ನೋದನ್ನ ನಿರ್ಧರಿಸುವಂತಹ ಮೀಟಿಂಗ್. ಅದೇನು ಹೊರಗಡೆ ಅನೌನ್ಸ್ ಆಗಲ್ಲ, ಅದು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನ ತಗೊಳ್ಳುವಂಥ ಮೀಟಿಂಗ್ ಇದು. ಈ ಹೊತ್ತಲ್ಲಿ Rajnath Singh ಅವರು ಬ್ಲೂ ಪ್ರಿಂಟ್ ಕೊಟ್ಟೇ ಬಿಟ್ಟಿದ್ದಾರೆ. ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಇದು ಸಹಿಸೋದಕ್ಕಾಗದ ಕೃತ್ಯ, ಇದು ಯಾರು ಊಹೆ ಮಾಡ್ಕೊಳ್ಳೋಕ್ಕಾಗದ ಮತ್ತು ಸಹಿಸೋದಕ್ಕಾಗದ ಕೃತ್ಯ. ಭಾರತ ಈ ಭಯೋತ್ಪಾದಕತೆ ಅಂತ ಬಂದಾಗ ಝೀರೋ ಟಾಲರೆನ್ಸ್ ಸಹಿಸೋದಕ್ಕೆ ಸಾಧ್ಯವೇ ಇಲ್ಲ. ಝೀರೋ ಟಾಲರೆನ್ಸೇ ನಾವು ತೋರಿಸ್ಕೊಂಡು ಬಂದಿರೋದು. ಈಗಲೂ ಕೂಡ ತಕ್ಕ ಶಾಸ್ತಿ ಆಗತ್ತೆ ಅಂತ ಗುಡುಕ್ತಾರೆ. ಅಷ್ಟೇ ಅಲ್ಲ, ಇದನ್ನ ಯಾರು ಮಾಡಿದ್ದಾರಲ್ಲ ಆ ಉಗ್ರರ ತಲೆ ತೆಗೆಯೋದು, ಉಗ್ರರನ್ನ ಮುಗಿಸೋದು ಅದಲ್ಲ ಪ್ರತೀಕಾರ, ಅದಲ್ವೇ ಅಲ್ಲ ಅನ್ನೋದನ್ನ Rajnath Singh ಅವರು ಸ್ಪಷ್ಟಪಡಿಸಿದ್ದಾರೆ. ಎಂತಹ ತಿರುಗೇಟಿರುತ್ತೆ ಅಂದ್ರೆ ಅದರಿಂದ ಬಹುದೊಡ್ಡ ಉಪಯೋಗ ಆಗುತ್ತೆ, ಬಹುದೊಡ್ಡ ಫಲ ಸಿಗತ್ತೆ, ಪ್ರಯೋಜನಕ್ಕೆ ಬರುವಂಥ ತಿರುಗೇಟು ಕೊಡೋದಕ್ಕೆ ಭಾರತ ಸಜ್ಜಾಗಿದೆ. ಅಲ್ಲಿ ತನಕ ನಾವು ವಿಶ್ರಮಿಸಲ್ಲ. ಬರೀ ಯಾರು ಬಂದಿಲ್ಲ ಮಾಡಿದ್ರಲ್ಲ, 26 ಜನರ ಜೀವ ತೆಗೆದ್ರಲ್ಲ ಅವರಲ್ಲ, ಅವರಷ್ಟೇ ಅಲ್ಲ, ಅವರ ಹಿಂದೆ ಪರದೆಯ ಹಿಂದೆ ನಿಂತಿದೆಯಲ್ಲ Pakistan, ಅವರಿಗೆ ನಮ್ಮ ಆಕ್ಷನ್ ಬಿಸಿ ತಟ್ಟಿಸ್ತೀವಿ, ಅಲ್ಲಿಗೆ ಹೋಗಿ ನಾವು ಹೊಡಿತೀವಿ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಈಗ ರಕ್ಷಣಾ ಸಚಿವರಿಂದ ಬಂದಿದೆ. ಅವರ ಮಾತುಗಳಲ್ಲೇ ಕೇಳಿಸ್ಕೊಳ್ಳಿ. ಸೊ ಭಾರತ ಏನ್ ಸ್ಟೆಪ್ ತಗೊಳುತ್ತೆ ಅಂತ ನಿನ್ನೆ ಅಷ್ಟೇ ನಾವು ಈ ಬಗ್ಗೆ ವರದಿ ಮಾಡಿದ್ವಿ. ಹೈಯರ್ ಅಫಿಷಿಯಲ್ ಒಬ್ರು, ಭಾರತದ ಹೈಯರ್ ಅಫಿಷಿಯಲ್ ಒಬ್ರು ಇದೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಬರೀ ಇವರನ್ನು ಹೊಡೆದು ಹಾಕಿದ್ರೆ ಆಗಲ್ಲ, ಅವರನ್ನ ಹೊಡಿಬೇಕು, ಅದೇ ನಾವು ಮಾಡೋಕ್ ಹೊರಟಿರೋದು ಅಂತ. ಈಗ Rajnath Singh ಅವರ ಬಾಯಲ್ಲೇ ಆ ಮಾತು ಬಂದಿದೆ ಅಂದ್ರೆ ಅತಿ ದೊಡ್ಡ ದಾಳಿ ಬ್ಲೂ ಪ್ರಿಂಟ್ ಅನ್ನ ಈಗ ರಕ್ಷಣಾ ಸಚಿವರೇ ತೆರೆದಿಟ್ಟಂತಾಗಿದೆ. Pakistan ಇದಕ್ಕೆ ಶೇಕ್ ಆಗ್ತಿರೋದು. ಅಲ್ಲಿ ಸೇನೆಯನ್ನ ತಂದು ನಿಲ್ಲಿಸ್ಕೊಂಡ್ಬಿಟ್ಟಿದೆ. ರಾತ್ರಿ ಬೆಳಗಾಗೋದ್ರೊಳಗಡೆ ತನ್ನ ಉಗ್ರ ಪಡೆಗಳನ್ನೆಲ್ಲ ಅಲ್ಲಿರುವಂತಹ ಕ್ಯಾಂಪ್ಗಳನ್ನೆಲ್ಲ ಶಿಫ್ಟ್ ಮಾಡಿ ದೂರಕ್ಕೆ ಕಳಿಸಿ, ರಾವಲ್ಪಿಂಡಿ, ಲಾಹೋರ್ ಇನ್ನಿತರ ಪ್ರದೇಶಗಳಲ್ಲಿ ಸೇನೆಯನ್ನ ಹಾಕೊಂಡು ಪತ್ರಗೊಟ್ಟು ಹೋಗಿದೆ Pakistan. ಆದ್ರೆ ಅವರು ಊಹೆ ಮಾಡಿಕೊಳ್ಳದಂತ ಪೆಟ್ಟು ಬೀಳೋದು ಇಡೀ ದೇಶ ಬಯಸ್ತಿದೆಯಲ್ಲ, ಇದು modi, amithshah ರಕ್ಷಣಾ ಸಚಿವರ ತಾಕತ್ತಿನ ಪ್ರಶ್ನೆ ಅಲ್ವಾ? modi ಗೆ ಹೇಳು ಹೋಗು ಅಂತ ಹೇಳಿ ಹೇಳಿ ಅವ್ರ ಗಂಡಂದ್ರನ್ನ ಅವ್ರ ಕಣ್ಣು ಮುಂದೆ ಹೊಡೆದು ಹಾಕಿದ್ದಾರೆ. ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಹೆಣ್ಣು ಮಕ್ಕಳು. ಅವರನ್ನ ಬೇಕಂತಲೇ ಜೀವಂತ ಇರಬೇಕು, ಇವ್ರು ಅಳೋದು ಇಡೀ ದೇಶ ನೋಡ್ಬೇಕು, Kashmir ನಲುಗು ಹೋಗ್ಬೇಕು, ಪ್ರವಾಸಿಗರಲ್ಲಿಗೆ ತಿರುಗೂ ನೋಡಬಾರ್ದು. ಇಷ್ಟು ದಿನ ಆರ್ಟಿಕಲ್ 370 ರದ್ದು ಮಾಡಿ ಮಾಡಿದ ಅಭಿವೃದ್ಧಿ ಎಲ್ಲ ನೀರಲ್ಲಿ ಹೋಮ ಆಗಬೇಕು ಅಂತ ಮಾಡಿದ ಈ ದಾಳಿ ಇದೆಯಲ್ಲ, ಅದಕ್ಕೆ ತಕ್ಕ ಶಾಸ್ತಿ ಮಾಡೋದಕ್ಕೆ ಭಾರತ ಸರ್ಕಾರ ಹೊರಟಿದೆ. ಅದನ್ನ ರಕ್ಷಣಾ ಸಚಿವರ ಮಾತಲ್ಲೇ ಕೇಳಿಸ್ಕೊಳ್ಳಿ.
व सज्जनों, आप जानते हैं कल pahalgam में धर्म को निशाना बनाते हुए आतंकवादियों द्वारा किए गए कायरतापूर्ण हमले में हमारे देश ने अनेक निर्दोष नागरिकों को खोया है। इस घोर अमानवीय कृत्य से हम सभी गहरे शोक और दर्द में हैं। सबसे पहले मैं उन सभी परिवारों के प्रति अपनी गहरी संवेदना व्यक्त करता हूं जिन्होंने अपने प्रियजनों को खोया है। इस दुखद समय में दिवंगत आत्माओं की शांति के लिए मैं परमात्मा से प्रार्थना करता हूं।
यहां मैं भारत के दृढ़ संकल्प को दोहराना चाहूंगा कि टेररिज्म के खिलाफ हमारी जीरो टॉलरेंस की पॉलिसी है। भारत का एक एक नागरिक इस कायरतापूर्ण हरकत के खिलाफ एकजुट है। मैं इस मंच से देशवासियों को आश्वस्त करता हूं, घटना के मद्देनजर भारत सरकार वो हर कदम उठाएगी जो जरूरी और उपयुक्त होगा। और हम सिर्फ उन लोगों तक नहीं पहुंचेंगे जिन्होंने इस घटना को अंजाम दिया है, हम उन तक भी पहुंचेंगे जिन्होंने पर्दे के पीछे बैठकर हिंदुस्तान की सरजमी पर ऐसी नापाक हरकतों की साजिशें रची हैं। भारत एक इतनी पुरानी सभ्यता और इतना बड़ा देश है जिसको ऐसे किसी भी आतंकी गतिविधियों से किसी भी सूरत में डराया नहीं जा सकता। ऐसी हरकतों का जिम्मेदार और इसके जिम्मेदार लोगों को आने वाले कुछ ही समय में जोरदार तरीके से नजर आएगा। मैं देशवासियों को आश्वस्त करना चाहता हूं।
ಮತ್ತೊಂದ್ ಕಡೆ ಒಂದು ವಿಚಾರ ಕ್ಲಿಯರ್, ಇತ್ತೀಚೆಗೆ Pakistan ನಲುಗು ಹೋಗಿತ್ತು ಬಲೂಚಿಗಳ ದಾಳಿ, ಅಲ್ಲಿ ನಡೆದಂತಹ ಕಾರ್ಯಾಚರಣೆಯಿಂದ. ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳು ಅವರು, ಆ ಹೋರಾಟಗಾರರು ಭಾರತದ ಅಣತಿಯಂತೆ ವರ್ತಿಸ್ತಿದ್ದಾರೆ ಅಂತ Pakistan ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಟ್ರೈನ್ ಹೈಜಾಕ್ ನೋಡಿದ್ವಿ, ಆಮೇಲೆ ಒಂದು ದಾಳಿ ಆಯ್ತು. ಅದು ಯಾವ ಥರ ಇತ್ತು ದಾಳಿ ಅಂತ ಕೇಳಿದ್ರೆ, ಈ ಸೇನಾ ವಾಹನಕ್ಕೆ ಗುದ್ದಿಸಿ ಸುಮಾರು ಜನ, ನೂರಾರು ಸೈನಿಕರು, ಅಲ್ಲಿನ ಸೈನಿಕರು ಹೋಗಿದ್ದಾರೆ ಅಂತ ವಿಚಾರ. ಬಟ್ Pakistan ಅಧಿಕೃತವಾಗಿ ಒಪ್ಕೊಂಡಿಲ್ಲ, ಅದನ್ನು ಮುಚ್ಚಾಕ್ಬಿಡ್ತು. ಏನೂ ಆಗಿಲ್ಲ ನಮಗೆ, 5 ಜನ 6 ಜನ ಅಂತ ಮುಚ್ಚಾಕ್ಬಿಡ್ತು. ಬಟ್ ಅಲ್ಲಿ ಹೋಗಿದ್ದು 70-80 ಅನ್ನೋ ನಂಬರ್ಸ್ ಹೊರಗಡೆ ಬಂತು. ಯಾವ ಥರ ಇತ್ತು ಮಾಡೆಲ್, ಆ ದಾಳಿಯ ಮಾಡೆಲ್, ಬಲೂಚಿಗಳು ಮಾಡಿದಂಥ ಮಾಡೆಲ್ ಅಂದ್ರೆ ಪುಲ್ವಾಮಾ ದಾಳಿ. ನಮ್ಮಲ್ಲಿ ಹೆಂಗೆ 40 CRPF ಯೋಧರ ಜೀವ ಹೋಯ್ತಲ್ಲ ಸೇನಾ ವಾಹನಕ್ಕೆ ಆತ್ಮಾಹುತಿ ದಾಳಿ ಗುದ್ದಿಸಿ, ಅದೇ ಮಾಡೆಲ್ ಅಲ್ಲಿ, ಅದು ದಿಟ್ಟೋ ಮಾಡೆಲ್ ಅಲ್ಲಿ ನಡೀತು. ಸೊ Pakistan ಭಾರತದತ್ತ ಕೈ ತೋರಿಸಿ ನೀವೇ ಇರೋದು ಇವ್ರ ಹಿಂದೆ, ಇವ್ರು ಮಾಡ್ತಿರೋದಲ್ಲ, ನೀವು ಮಾಡಿಸ್ತಿರೋದು ಎಲ್ಲ ಗೊತ್ತು ಅಂತ ಗುಡುಗಿತ್ತು. ಇತ್ತೀಚೆಗೆ POKಯಲ್ಲಿ ಬಿದ್ದಂತಹ ದೊಡ್ಡ ದೊಡ್ಡ ಉಗ್ರರ ತಲೆಗಳು, ಅದು ಭಾರತಕ್ಕೆ ಮೋಸ್ಟ್ ವಾಂಟೆಡ್ ತಲೆಗಳು ತೆಗೆದಿರೋದು ಅನ್ನೌನ್ ಗನ್ಮ್ಯಾನ್ಗಳು. ಮತ್ತೊಂದ್ ಕಡೆ 30 ತಲೆಗಳು ಫಿನಿಶ್ ಆಗಿದ್ದು Pakistan ದಲ್ಲಿ ಇದೇ ಅನ್ನೌನ್ ಗನ್ಮ್ಯಾನ್ಗಳಿಂದ. ಇತ್ತೀಚೆಗಿನ ಕಾರ್ಯಾಚರಣೆ ಭಾರತದತ್ತ ನಿರಂತರವಾಗಿ Pakistan ಬೆರಳು ತೋರಿಸ್ಕೊಂಡು ಬರ್ತಿತ್ತು. ಇದಕ್ಕೆ ಪ್ರತೀಕಾರ ಅನ್ನುವಂತೆ ಇದನ್ನ ಮಾಡದಂತೆ ಕಾಣಿಸ್ತಾ ಇದೆ. ಬಲೂಚ್ ನಡೆದಂತಹ ಘಟನೆಗಳು Pakistan ವನ್ನು ನಲುಗಿಸಿ ಬಿಟ್ಟಿತ್ತು ಅಕ್ಷರಶಃ. ಅದಕ್ಕೆ ಪ್ರತೀಕಾರದಂತೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ನೋಡಿದ್ರೆ. ಭಾರತ ಮಾಡಿದೆ ಅಂತ ಅವ್ರು ಹೇಳ್ತಾ ಇರೋದಲ್ವಾ, ಸೊ ನಾವು ಇವ್ರಿಗೆ ತಿರುಗೇಟ್ ಕೊಡ್ಬೇಕು ಅನ್ನೋ ರೀತಿಯಲ್ಲಿ. ಯಾಕಂದ್ರೆ Pakistan ದ ಆರ್ಮಿ ಇಲ್ಲಿ ಇನ್ವಾಲ್ವ್ ಆಗಿದೆ, ಅಲ್ಲಿನ ISI involve ಆಗಿದೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಇಲ್ಲಿ ಆಸಿಫ್ ಏನು ಮಾಸ್ಟರ್ ಮೈಂಡ್ ಇದ್ದಾನಲ್ಲ, ಆತ Pakistan ದ ಆರ್ಮಿಯಲ್ಲಿದ್ದಾತ ಅನ್ನೋದು ಕೂಡ ಗೊತ್ತಾಗ್ತಿದ್ದು. ಈಗ Pakistan ದ ಬಣ್ಣ ಇಡೀ ಜಗತ್ತಿನ ಮುಂದೆ ಬೆತ್ತಲಾಗಿದೆ, ಬಯಲಾಗಿದೆ. ಭಾರತ ಎಂಥ ಏಟು ಕೊಡ್ಲಿದೆ ಅಂದ್ರೆ ಅವರು ಕನಸು ಮನಸ್ಸಲ್ಲೂ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪುಲ್ವಾಮಾ ಅಟ್ಯಾಕ್ಗೆ ಬಿತ್ತು ಏರ್ ಸ್ಟ್ರೈಕು, ಈ ಉರಿ ಅಟ್ಯಾಕ್ಗೆ ಸರ್ಜಿಕಲ್ ಸ್ಟ್ರೈಕು, ಈಗ ಯಾವ ಸ್ಟ್ರೈಕ್ ಮಾಡ್ತಾರೆ modi ಶಾ ಅನ್ನೋದನ್ನ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.